Hi guys, welcome to my channel. ಯಾರಿಗೆಲ್ಲ ಬೇಸಿಕ್ ಗೊತ್ತಿದೆ ಅಂಥವರಿಗೊಂದು ಒಳ್ಳೆ ಅವಕಾಶ, master course ನಾವು ಆರಂಭಿಸ್ತಾ ಇದ್ದೇವೆ. ಸೊ ಇದರಲ್ಲಿ ನಿಮಗೆ 3D work, 5D work, zardozi work, ಇಂಥ ಬಟರ್ಫ್ಲೈ ವರ್ಕ್ ಮತ್ತು ಹೆವಿ ಡಿಸೈನ್ಸ್ ಎಲ್ಲ ನಾವು ಪ್ಯಾಟರ್ನ್ ಹೇಳಿಕೊಡ್ತೇವೆ. ಅದನ್ನು ನೋಡಿ ನೀವು ಕಲಿಬೋದು. ಡೈಲಿ ನಾವು ನಿಮ್ಮ ವಾಟ್ಸಪ್ಪಿಗೆ ನಮ್ಮ ಕ್ಲಾಸಿದ್ದು ವಿಡಿಯೋ ಲಿಂಕ್ ಕಳಿಸ್ತೇವೆ. ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡಿ ನೀವು ನನಗೆ ರಿಟರ್ನ್ ಕಳಿಸಿದರೆ ಏನಾದರೂ ಮಿಸ್ಟೇಕ್ ಇತ್ತು ಅಂದರೆ ನಾನು ಹೇಳ್ತೇನೆ. ಸೊ 1 ಮಂತ್ ಕೋರ್ಸ್ ಇದೆ ಇದು, aari work master course. Master course ಅಂದರೆ ನಿಮಗೆ ಬೇಸಿಕ್ ಗೊತ್ತಿರಬೇಕು. ಸೊ ಬೇಸಿಕ್ ಗೊತ್ತಿತ್ತು ಅಂದರೆ ನಿಮಗೆ ಇಂತಹ ಬ್ಲೌಸಸ್ ಎಲ್ಲ ಮಾಡುವ ಪ್ಯಾಟರ್ನ್ ನಾವು ಹೇಳಿಕೊಡ್ತೇವೆ ಹೇಗೆ ಮಾಡಬೇಕು ಅಂತ. ಸೊ ಈಸಿ ಮೆಥಡಲ್ಲಿ ಟ್ರೇಸಿಂಗ್ ಮಾಡೋದಾಗಲಿ, ಮಾರ್ಕಿಂಗ್ ಮಾಡೋದಾಗಲಿ, ಎಷ್ಟೆಷ್ಟು ಸೈಜಲ್ಲಿ ಫ್ಲವರ್ ಡಿಸೈನ್ ತಗೊಳ್ಬೇಕು, ಲೀಫ್ ಡಿಸೈನ್ ತಗೊಳ್ಬೇಕು, ಮತ್ತು ಒಂದೊಂದು ಡಿಸೈನ್ನ ಮಿಡ್ಲಲ್ಲಿ ಎಷ್ಟೆಷ್ಟು ಇಂಚಸ್ ಗ್ಯಾಪ್ ಬೇಕು ಅದೆಲ್ಲ ಹೇಳಿಕೊಡ್ತೇವೆ. ಈಗದ್ದು ಲೇಟೆಸ್ಟ್ ಡಿಸೈನ್ ನಿಮಗೆ ಯಾವುದೆಲ್ಲ ಈಗದ್ದು ಲೇಟೆಸ್ಟ್ ಡಿಸೈನ್ ಇದೆ ಅದನ್ನೆಲ್ಲ ಹೇಳಿಕೊಡ್ತೇವೆ. 1 ಮಂತ್ ಕೋರ್ಸಲ್ಲಿ ನೀವು ಕಂಪ್ಲೀಟಾಗಿ ಕಲಿಬೋದು. ಹಾರ್ಡ್ ವರ್ಕ್ ಮಾಡಬೇಕು. ಪ್ರತಿದಿನ ನಾವು ಕೊಟ್ಟ ಸಬ್ಜೆಕ್ಟನ್ನು ನೀವು ಪ್ರಾಕ್ಟೀಸ್ ಮಾಡಿ ರಿಟರ್ನ್ ಕಳಿಸಬೇಕು. ಸೊ ಹಾಗೆ ಮಾಡಿದರೆ ನಿಮಗೆ 1 ಮಂತಲ್ಲಿ master course ಕಂಪ್ಲೀಟ್ ಆಗುತ್ತೆ. ಸೊ ಇದರ ಫೀಸ್ ಬಂದುಬಿಟ್ಟು 2000 ರುಪೀಸ್ ಆಗುತ್ತೆ 1 ಮಂತ್ ಕೋರ್ಸಿಗೆ. ಇದರದ್ದು ವೀಡಿಯೋ ನಿಮಗೆ ಲೈಫ್ ಟೈಮ್ ನಿಮ್ಮ ಮೊಬೈಲಲ್ಲಿ ಇರುತ್ತೆ. ನಾವು ಕ್ಲಾಸ್ ಮುಗಿದ ಮೇಲೆ ಎಲ್ಲ ಡಿಲೀಟ್ ಮಾಡಲ್ಲ. ಸೊ ವೀಡಿಯೋ ಲಿಂಕ್ ಇರುತ್ತೆ, ಅದನ್ನು ವೀಡಿಯೋನ ಸೇವ್ ಮಾಡಿ ಇಟ್ಕೊಂಡ್ರೆ ಆಯಿತು ಅಷ್ಟೇ. ಸೊ ಇದೆಲ್ಲ ನ್ಯೂ ಪಾರ್ಟ ನಿಮಗೆ ಹ್ಯಾಂಗಿಂಗ್ ಫ್ಲವರ್ಸ್ ಡಿಸೈನ್ಸ್ ಎಲ್ಲ. ಸೊ ಇದು ಅಂತೂ ಈಗದು ಟ್ರೆಂಡಿಂಗಲ್ಲಿರುವ ಡಿಸೈನ್, ಅಂದರೆ ಪಲ್ಲಕ್ಕಿ design, bride design, groom design ಎಲ್ಲ ಮಾಡಿ, ಸೊ ಜರ್ದೋಸಿ ಬೀಡ್ಸಲ್ಲೆಲ್ಲ ಮಾಡೋದು. ಸೊ ಇದೆಲ್ಲ ಈಗದ್ದು ಲೇಟೆಸ್ಟ್ ಡಿಸೈನ್. ನಿಮಗೆ ಕೆಳಗಡೆ ಲಕ್ಷ್ಮಿ ಪೆಂಡೆಂಟ್ ಬಂದು ಒಂದು ಕೈಗೆ ಬ್ರೈಡ್ ಡಿಸೈನ್, ಒಂದು ಕೈಗೆ ಗ್ರೂಮ್ ಡಿಸೈನ್ ಎಲ್ಲ. ಇದೆಲ್ಲ ನಿಮಗೆ ಕಲರ್ಫುಲ್ ಗ್ಲಾಸ್ ಬೀಡ್ಸಲ್ಲಿ ಮಾಡುವಂತಹ ವರ್ಕ್. ಸೊ ಡಿಫ್ರೆಂಟ್ ಫ್ಲವರ್ಸ್ ಇದೆ, ಡಿಫ್ರೆಂಟ್ ಸ್ಟೈಲ್ಸ್ ಇದೆ, ಡಿಸೈನ್ಸ್ ಇದೆ. ಸೊ ಯಾರಿಗೆಲ್ಲ ಬೇಸಿಕ್ ಗೊತ್ತಿದೆ ಅವರು ನಮ್ಮ ಮಾಸ್ಟರ್ ಕೋರ್ಸಿಗೆ ಜಾಯ್ನ್ ಆಗ್ಬೋದು. ಯಾರಿಗೆಲ್ಲ ಬೇಸಿಕ್ಕು ಗೊತ್ತಿಲ್ಲ ಅಂಥವರು ನಮ್ಮ aari work online class basic to advance level, professional level work ಇದೆ, ಅದಕ್ಕೆ ಜಾಯ್ನ್ ಆಗ್ಬೋದು. ಅದರ fees just 1000 rupees. Master course fees ನಿಮಗೆ 2000 ಆಗುತ್ತೆ. ಸೊ ಇಂಥ ಬ್ರೈಡ್ ವರ್ಕ್ ಎಲ್ಲ ನಾವು ಹೇಳಿಕೊಡ್ತೇವೆ. ಅಂದರೆ ಪ್ಯಾಟರ್ನ್ ಹೇಗೆ ಮಾಡಬೇಕು, ಹೇಗೆ ಯಾವ ರೀತಿ ಟ್ರೇಸ್ ಮಾಡಬೇಕು, ನೀವು ನೆಕ್ಕಿಗೆ ಹೇಗೆ ಮಾಡಬೇಕು, ಸ್ಲೀವ್ಸಿಗೆ ಹೇಗೆ ಮಾಡಬೇಕು ಅಂತ. ಸೊ ಯಾಕೆ ತಡ ಮಾಡ್ತೀರಾ? ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ಅದರ ಡಿಸ್ಪ್ಲೇಲಿ ನನ್ನ ನಂಬರ್ ಕಾಣ್ತಿದೆ ಅಲ್ಲ, ಸೊ ಅದಕ್ಕೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ ಇನ್ಫಾರ್ಮೇಷನ್ ಕೇಳಿ. ಬೇಸಿಕ್ ಅಂತೂ ಗೊತ್ತಿರಬೇಕು ನಿಮಗೆ. ಮತ್ತು ಪ್ರೊಫೆಷ್ನಲ್ ಆಗಿ ಹೇಗೆ ವರ್ಕ್ ಮಾಡಬೇಕು, ಯಾವ ರೀತಿ ವರ್ಕ್ ಮಾಡಿದರೆ ಪ್ರೊಫೆಷ್ನಲ್ ಟೈಪ್ ಕಾಣುತ್ತೆ, ಮತ್ತು ಹೇಗೆ ಕಸ್ಟಮರನ್ನು ಹೇಗೆ ರೇಟ್ ಫಿಕ್ಸ್ ಮಾಡಬೇಕು, ಕಸ್ಟಮರನ್ನು ಹೇಗೆ ಅಟ್ರ್ಯಾಕ್ಟ್ ಮಾಡಬೇಕು, ನಿಮ್ಮ ಹತ್ರ ತುಂಬ ದುಡ್ಡಿಲ್ಲ ಅಂದರೆ ಹೇಗೆ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಮನೆಯಿಂದಲೇ, ಅದನ್ನೆಲ್ಲ ಹೇಳಿಕೊಡ್ತೇವೆ. ಸೊ ನೋಡ್ಬೋದು, ಇದು ನಿಮಗೆ ಫೆದರ್ ಸ್ಟಿಚಸ್, ಈಗಂತೂ ತುಂಬ ಟ್ರೆಂಡಿಂಗಲ್ಲಿರುವಂತಹ ಡಿಸೈನ್ಸ್ ಇದೆಲ್ಲ ಇದು. ಮತ್ತು 3D work, 5D ವರ್ಕಲ್ಲಿ ಮಾಡುವಂತಹ ಪಿಕಾಕ್ ಡಿಸೈನ್ ಕೂಡ ಹಾಗೆ ನಾವು ಹೇಳಿಕೊಡ್ತೇವೆ. ಸೊ ಟ್ರೇಸಿಂಗಿಂದ ಹೇಳಿಕೊಡ್ತೇವೆ, ಹೇಗೆ ಟ್ರೇಸ್ ಮಾಡಬೇಕು, ಡ್ರಾ ಮಾಡಬೇಕು, ಹೇಗೆ ಬಟ್ಟೆಗೆ ಡ್ರಾ ಮಾಡಿಕೊಂಡು ನಾವು ಮತ್ತೆ ಅದರ ಮೇಲೆ ವರ್ಕ್ ಮಾಡಬೇಕು ಎಲ್ಲ ಹೇಳಿಕೊಡ್ತೇವೆ. ತುಂಬ ಅಮೌಂಟ್ ಏನು ಮೆಟೀರಿಯಲ್ಸ್ ಬೇಡ, ನಿಮ್ಮ ಹತ್ರ ಈಗ ಜಸ್ಟ್ ಬೇಸಿಕ್ ಕಲೀಲಿಕ್ಕೆ ಇದ್ದ ಮೆಟೀರಿಯಲ್ಸೇ ಸಾಕಾಗುತ್ತೆ. ಸೊ ಬೇಗ ಬೇಗ ಜಾಯಿನ್ ಆಗಿ ಎಲ್ಲರೂ. ಸೊ ನೋಡಿ, ಇದು ಜರ್ದೋಸಿ ಫಿಲ್ಲಿಂಗ್, ಜರ್ದೋಸಿ ವರ್ಕ್ ಕೂಡ ಹೇಳಿಕೊಡ್ತೇವೆ. ಯಾರಿಗೆಲ್ಲ ಬೇಕು ಹಿಂದೆ ಕೆಳಗೆ ಕಾಣ್ತಿರುವ ನಂಬರಿಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ ನಿಮ್ಮ ಸೀಟನ್ನು ಬುಕ್.